ಅದು ಬೇಡ, ತಗೊಂಬ ಎಳ್ಕೊಂಬ ಅದು.
ಅಮ್ಮ, ಅಲ್ಲಿ ತಗೊಂಡು ಹೋಗೋಣ.
ಏನು?
ಅಮ್ಮ, ಇಲ್ಲಿ ಬಾ, ಒಂದ್ ನಿಮಿಷ ಬಾ ಇಲ್ಲಿ.
ಬಾ.
ಏ, ಒಂದ್ ನಿಮಿಷ ತಾನು.
ಏನು? ಅದೆಲ್ಲ ಬೇಡ, ಅಲ್ಲೇ ಇಡು.
ಹ್ಮ್.
ಏನಂತ ಗೊತ್ತಿಲ್ಲ ನಂಗೆ ಅದು.
ಏ, ಚೆನ್ನಾಗಿರುತ್ತೆ, ಚೆನ್ನಾಗಿರತ್ ಕಣೆ ಇದು.
ಚೆನ್ನಾಗಿರುತ್ತೆ, ಏನೋ ಹಾಕೊಂಡ್ಲೆ.
ಏ, ಚೆನ್ನಾಗಿರತ್ತಪ್ಪ ಇದು.
ಇಲ್ಲೇನೋ ಸಾಲ್ಟ್ ಹೇಳ್ತಿದ್ಯಲ್ಲ ನೀನು ಗಾರ್ಗಿಲ್ ಮಾಡೋಕೆ, ಏನದ?
ರಾಕ್ ಸಾಲ್ಟ್.
ರಾಕ್ ಸಾಲ್ಟ್ ಇಲ್ಲಿದೆಯಲ್ಲ.
ಹ್ಞೂ, ಅದೇ ಸೈಂಧವ ಲವಣ.
ಸೈಂಧವ ಲವಣ, ರಾಕ್ ಸಾಲ್ಟ್ ಏನದ?
ಹ್ಞೂ ಹ್ಞೂ ಹ್ಞೂ
ಸೈಂಧವ ಲವಣ ಅಂದರೆ Sixty five one thirty.
ತಗೊಳ್ಳೋಣಪ್ಪ.
ಅದು ಮಕಾನ, ಅದೇ.
ಚೆನ್ನಾಗೋಣ
ಅದು ಲೋಟಸ್ ಇದು.
ಅಪ್ಪ, ಇದು ಚೆನ್ನಾಗಿರತ್ ಗೊತ್ತಾ?
ನೀನು ತಿನ್ನಲ್ಲ, ಬೇಕು ಬೇಕು ಅಂತ ನೀನು ತಿನ್ನಲ್ಲ ಆಮೇಲೆ ಅದನ್ನು.
ಮ್ಯಾಂಗೋ ಅಪ್ಪ, ಇದು ಚೆನ್ನಾಗಿರುತ್ತಪ್ಪ ಇದು. ಅಪ್ಪ, ಚೆನ್ನಾಗಿರುತ್ತಪ್ಪ ಇದು.
ಏನದ?
ಮ್ಯಾಂಗೋದು.
ಶಿ, ಅಲ್ಲಿಡು. ಬಾ.
ಒಂದ್ ನಿಮಿಷ ಬಾಡ ಇಲ್ಲಿ.
ಬಾ ನೀನು.
ಹಾ, ಇಲ್ವಾ? ಏ, ಒಂದ್ ನಿಮಿಷ, ನಿಮಿಷ, ನಿಮಿಷ. ಬಾ, ಇಲ್ವಾ, ಇಲ್ವಾ, ಅಲ್ವಾ?
ಅಲ್ಲಿ ಬೇಡ, ಇಲ್ಲ ಅಪ್ಪ ಇಲ್ಲಿ ಹೋಗ್ತಿದಪ್ಪ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಏನಿದೆ ಅಂತ ನೋಡಿಲ್ಲಿ.
ಏ, ಇಲ್ವಾ? ಅಲ್ಲಿ ಬೇಡ, ಇಲ್ವಾ? ಓಯ್, ಬಾ ಇಲ್ಲಿ, ಬಾ.
ಹ್ಞೂ,
ಮಾ, ಇಲ್ವಾ?
ಅಲ್ಲಿ ಏನಿಲ್ಲ, ಅಲ್ಲಿ ಮುಟ್ಬಾರ್ದು ಐಸ್ ಕ್ರೀಮ್ದೆಲ್ಲ, ಕೋಲ್ಡು.
ಏನದು? ಬೇಡ. ಇಲ್ವಾ? ನಾನು
ಇಲ್ಲಿ ಬಾ, ಇಲ್ಲೋಗಿ ಇಲ್ಲೋಗಿ, ಅಪ್ಪ ಅಲ್ಲಿ ಹೋಗಿದ್ದಾರೆ ಈ ಕಡೆ.
ಇಲ್ವಾ? ಬಾ ಬಾ, ನಾ ಹೋಗಲ್ಲ, ಬಾ.
ಹ್ಞೂ ಹ್ಞೂ ಅಲ್ಲಿ ಬೇಡ ಬಂಗಾರಿ. ಏನು ಹ್ಞೂ ಏನು ಬೇಕಲ್ಲಿ?
ಇವೆಲ್ಲ ತಗೋ ನಾನು.
ಅದೆಲ್ಲ ತಿನ್ನೋದಲ್ಲ,
ತಿನ್ನೋದು.
ಅದೆಲ್ಲ ಬೇಡ, ಬೈತಾರೆ, ನಂಗೆ ಗೊತ್ತಿಲ್ಲ,
ಈ ಕಾಯಿಲ್ ಚೆನ್ನಾಗಿರುತ್ತೆ.
ನಂಗೆ ಗೊತ್ತಿಲ್ಲ, ನೀ ಕೇಳು.
ಕೇಳು, ನೀನ್ ಕೇಳು, ನೀನ್ ಕೇಳು.
ನೀ ಹ್ಞೂ ಹ್ಞೂ
ಬಾ ನೀ.
ಸೆಂಟ್ರಲ್ಲಿ ಹೋಗು, ಅಲ್ಲಲ್ಲಿ ಸೈಡಿಗೆಲ್ಲ ತಾಕ್ಸ್ಬೇಡ.
ಏನು ಕುತ್ಕೊಂಬಂದೆ?
ಏನಿದು? ಅದೇನು ಹೇಳಿದ್ರೆ ಕೊಡ್ಸಲ್ಲ.
ಹಾಂ.
ಅದೆಲ್ಲ ಬೇಕು.
ಇದು ನೋಡ್ತೀನಿ ನಾನು ಒಂದು ನಿಮಿಷ. ಇದು ಟೂ ಫಿಫ್ಟಿನ?
ಹಾಂ.